ವಿವೇಕಾನಂದರ ಒಂದಷ್ಟು ಮಾತುಗಳು, ಒಂದಷ್ಟು ಬೋಧನೆ, ಒಂದಷ್ಟು ಪ್ರಚೋದನೆ. So it has change your life.
Yes sir. ಆಮೇಲೆ ಅವ್ರಿಗೆ ಒಂದು ಸ್ಮಾಲ್ ಇನ್ಸ್ಪಿರೇಷನಲ್ ಟಾಕ್ ಕೊಡ್ತೀನಿ, ಓದ್ರಪ್ಪ ನನ್ನ ಮಕ್ಕಳ್ರಾ ಅಂತ. <laughs> ಓದಿದ್ರೆ ಕಣೋ ಒಂದು ಒಂದು ಇಡೀ ಜನ್ರೇಷನ್ಸ್ಗಳು ಉದ್ಧಾರ ಆಗಬೇಕು ಅಂದ್ರೆ ಈ ಥರದವ್ರೊಬ್ಬರು ತ್ಯಾಗ ಮಾಡಿರ್ತಾರೆ. So that was my dad there. ಹೋಗಿ ರಿಜಿಸ್ಟರ್ ಮಾಡ್ಕೊಂಡ್ವಿ. Pace makers eighty six trust ಅಂತ ನಮ್ಮ ಟ್ರಸ್ಟಿನ ಹೆಸರು.
Eighty six ನಿಮ್ಮ ಬ್ಯಾಚಾ?
ಹಾಂ, batch eighty six. Pace makers ಅನ್ನೋದು ನಾವು ಎಂ ಬಿ ಬಿ ಎಸ್ ಅಲ್ಲಿ ಇದ್ದಾಗ.
ಸೊ ಅಪಾರ್ಟ್ ಫ್ರಮ್ ಅಂದರೆ ಒಂದು ಹಳ್ಳೀಲಿ ಇರಬೇಕಾದ್ರೆ ನೀವು ಹೆರಿಗೆ ಬಗ್ಗೆ ಹೇಳಿದ್ರಿ ನೀವು. ಅಪಾರ್ಟ್ ಫ್ರಮ್ that ಬೇರೆ ಏನಾದರೂ ಸಾಧನೆ ಮಾಡೋಕ್ಕಾಯ್ತಾ, ಅಲ್ಲಿ ಸೇವೆ ಮಾಡೋಕ್ಕಾಯ್ತಾ ನಿಮಗೆ?
ಹೌದು ಸರ್, ಒಂದು ತುಂಬಾ ಚೆನ್ನಾಗಿ ಒಂದು ನಡೀತು ಒಂದು ಒಂದು ಇದು ಏನು ಅಂತಂದರೆ, ಅದು ನನ್ನ ಪಕ್ಕದಲ್ಲೇ ಒಂದು ಒಳ್ಳೆ ಹೈಸ್ಕೂಲ್ ಇತ್ತು, ಗೌರ್ಮೆಂಟ್ ಹೈಸ್ಕೂಲ್ ಇತ್ತು ನಾಮಗೊಂಡ್ಲಲ್ಲೇ.
ನಾಮಗೊಂಡಲ್ಲಿ.
ಒಂದು ನಾನ್ನೂರೈವತ್ತು ಜನ ಮಕ್ಕಳಿದ್ರು, ಕಮ್ಮಿ ಸ್ಟ್ರೆಂತ್ ಅಲ್ಲ, ಫೋರ್ ಹಂಡ್ರೆಡ್ ಫಿಫ್ಟಿ.
ಅಂದರೆ ಸುತ್ತಮುತ್ತ ಹಳ್ಳಿ ಎಲ್ಲ ಮಕ್ಕಳು ಬರ್ತಾರೆ.
ಎಸ್, ಎಲ್ಲ ಹಳ್ಳಿಯಿಂದ ಹೈಸ್ಕೂಲ್ಗೆ ಅಂತ ಅಲ್ಲಿಗೆ ಬರಬೇಕಾಗಿತ್ತು ಅವರು. ಸೊ ಒಬ್ಬರು ಹೆಡ್ ಮಾಸ್ಟರ್ ಇದ್ರು ಅಲ್ಲಿ, ಅವ್ರು ನನಗೆ ಫ್ರೆಂಡ್ ಇದ್ದರು. ಸೊ ಹಾಗಾಗಿ ನಾವೇನು ಮಾಡ್ತಿದ್ವಿ, ಫ್ರೀ ಆಗಿದ್ದಾಗ ಅಲ್ಲಿ ಹೋಗಿ ಕೂತ್ಕೊಳ್ಳೋದು, ಅವ್ರ ಜೊತೆ ಟೀ ಕುಡಿಯೋದು, ಅದೆಲ್ಲ ಮಾತಾಡಿಕೊಂಡು ಬರ್ತಿದ್ದೆ ವಾಪಸ್ ನಾನು. ಸೊ ಒಂದು ದಿವಸ ಹೀಗೆ ಕೂತ್ಕೊಂಡು ಅಲ್ಲಿ ಚೇರ್ಗಳಿತ್ತು, ಈ ಥರ ಆಡ್ತಾರಲ್ಲ ಆ ಥರ ಚೇರಲ್ಲಿ ಕೂತ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು ಜೋಕಿ ಹೊಡ್ಕೊಂಡು ಹಿಂದೆ ಗೋಡೆ ನೋಡಿದೆ. ಗೋಡೆ ಮೇಲೆ ಒಂದು ಲಿಸ್ಟ್ ಹಾಕಿದ್ರು, ಎರಡು ಮೂರು ಲಿಸ್ಟ್ ಇತ್ತು, ಹೆಸರುಗಳು ಸಿಂಗಲ್ ಡಿಜಿಟ್ಸು. ನಾನು ತಿರುಗಿ ನೋಡಿಬಿಟ್ಟು, ಸರ್ ಏನು ಸರ್ ಇದು ಲಿಸ್ಟು ಸಿಂಗಲ್ ಡಿಜಿಟ್ಟು ಅಂದೆ. ತಲೆ ಚಚ್ಕೊಂಡು, ಸರ್ ಅದು ನಮ್ಮ ಮಕ್ಕಳದ್ದು ಮ್ಯಾಥ್ಸು ಸೈನ್ಸು ಮಾರ್ಕ್ಸು ಸರ್ ಅದು. ನಾನು ಅವಾಗ ಝಕ್ ಸರಕ್ ಅಂತ ತಿರುಗಿ ನೋಡಿದೆ, full nine six five four. ನಾನು ಹೇಳಿದೆ, ಏನು ಸರ್ ಇದು ಈ ಥರ ಅಂತಂದರೆ, ಹೌದು ಸರ್, ಈ ಮಕ್ಳಿಗೆ ಏನು ಮಾಡಿದ್ರು ಅವಕ್ಕೆ ಮ್ಯಾಥ್ಸ್ ಅಂತೂ ತುಂಬ ಕಷ್ಟ ಸರ್, ಸೈನ್ಸು ಬರಲ್ಲ ಸರ್, ಇಂಗ್ಲೀಷ್ ಅಂತೂ ನೀವು ಕೇಳಲೇಬೇಡಿ ಸರ್ ಅಂತೆಲ್ಲ ಅಂದರು. ಆವಾಗ ನನಗೆ ನಿಜ ಒಂದು ಇದು ಶಾಕ್ ಹೊಡೆದಂಗೆ ಆಯ್ತು ನನಗೆ. ಆವಾಗ ನನಗೆ ಜ್ಞಾಪಕ ಬಂದಿದೆ, ನಾನು ಆವಾಗಲೇ ಹೇಳಿದ್ನಲ್ಲ ಸ್ವಾಮಿ ವಿವೇಕಾನಂದರ words, so long as millions live in hunger and poverty, ಅದು ಆ ಒಂದು ನಿಜ ಹೊಳಿತು ನನಗದು, what is this ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಹೆಡ್ ಮಾಸ್ಟರ್ ನೆಕ್ಸ್ಟ್ ಸ್ವಲ್ಪ ಯೋಚನೆ ಮಾಡಿದೆ. Then I went to the head master, told him, sir ನಾನು ನೀವು ಒಂದು ಕೆಲಸ ಮಾಡಿ, ನನಗೆ weekly once just give me two hours in the morning, ನಾನು I will not disturb your routine. ನಾನು ಇಲ್ಲೇ ಹಳ್ಳೀಲಿ ಇರ್ತೀನಲ್ಲ, ಅವತ್ತಿನ ದಿನ ಬೆಳಗ್ಗೆ ನನಗೆ ಟೂ ಅವರ್ಸ್ ಕೊಡಿ ಈ ಮಕ್ಕಳನ್ನ, ಒಂದಷ್ಟು ಜನನ, ಎಲ್ಲರೂ ಬೇಡ, ನಾನು I am going to do something with them ಅಂತ. ಸರಿ ಸರ್ ಅಂತ ಅಂದರು. So every Wednesday morning eight thirty to ten, one and half hour ನಾನೇನು ಮಾಡಿದೆ, ಮಕ್ಕಳಿಗೆ ಹೇಳಿದ್ವಿ, ಯಾರು ಬೇಕಾದ್ರೂ ಬರ್ಬೋದಪ್ಪ, ನಾನೇನೋ ಒಂದು ಸ್ವಲ್ಪ ನಿಮಗೆ ಕ್ಲಾಸಿಗೆ ಸ್ವಲ್ಪ ತೊಗೊಳ್ತೀನಿ, ಚೆನ್ನಾಗಿರುತ್ತೆ, ಬನ್ನಿ ಎಲ್ಲ, will let's have a good time ಅನ್ನೋ ಥರ ಹೇಳಿದೆ ನನ್ನ ಮಕ್ಕಳಿಗೆಲ್ಲ. ಅವರು ಅವತ್ತು ಹೋದೆ ನಾನು, ಹೋಗಿ ನೋಡೋರು ಒಂದು ಎಪ್ಪತ್ತೈದು ಎಂಬತ್ತು ಜನ ಮಕ್ಕಳು ಬಂದುಬಿಟ್ಟಿದ್ದಾರೆ.
ಯಾವ ಕ್ಲಾಸಿನ ಮಕ್ಕಳಿರಲ್ಲ?
Ninth tenth ಹಾಂ, ಎಲ್ಲ ಸುತ್ತ ಇರೋ ಹಳ್ಳಿಯಿಂದ ಎಲ್ಲ ಬಂದ್ಬಿಟ್ಟು, ತೇಕ್ಲಹಳ್ಳಿ ಅಂತ ದೂರ ಒಂದು ಹಳ್ಳಿ, ಅಲ್ಲಿಂದ ಒಂದಷ್ಟು ಮಕ್ಕಳು, they were my favourite all the time.
okay. ಹ್ಞೂ.
So ಅಷ್ಟು ಜನ ಎಪ್ಪತ್ತೈದು ಎಂಬತ್ತು ಜನ ಬಂದರು. ಸೊ ನಾನೇನು ಮಾಡಿದೆ ಅಂತಂದರೆ, ನಾನು ವಿವೇಕಾನಂದ ಬಾಲಕ ಸಂಘದಲ್ಲಿ, ರಾಮಕೃಷ್ಣ ಆಶ್ರಮದ ವಿವೇಕಾನಂದ ಬಾಲಕ ಸಂಘದಲ್ಲಿ ಏನು ಕಲ್ತ್ನೋ ಅದನ್ನು ಇಲ್ಲಿ ರೀಪ್ರೊಡ್ಯೂಸ್ ಮಾಡಿದೆ. ಏನು ಜಾಸ್ತಿ ಏನು ಮಾಡೋಕ್ಕೋಗಲಿಲ್ಲ. ಸರ್ವತೋಮುಖ ಬೆಳವಣಿಗೆ, ಕ್ಯಾರೆಕ್ಟರ್ ಡೆವಲಪ್ಮೆಂಟ್, these were ಅಲ್ಲಿದ್ದ ಒಂದು ಪ್ರಿನ್ಸಿಪಲ್ಸ್, ಅದನ್ನು ಇಲ್ಲಿ ತಂದೆ.
ಏನು ಮಾಡಿದ್ವಿ ಅಂತಂದರೆ ಮಕ್ಕಳಿಗೆ ಬೆಳೆ ಫಸ್ಟ್ ಥಿಂಗು ಒಂದು ಇಪ್ಪತ್ತು ನಿಮಿಷ ಯೋಗ ಹೇಳ್ಕೊಡ್ತಿದ್ದೆ. ನನಗೆ ಯೋಗ ಬರ್ತಿತ್ತು, ಅಷ್ಟು ಜನಕ್ಕೆ ಯೋಗ ಹೇಳ್ಕೊಡ್ತಿದ್ದೆ. ಅದಾದಮೇಲೆ ಕರೆಂಟ್ ಅಫೇರ್ಸ್, ಮಕ್ಕಳಿಗೆ ಪ್ರಪಂಚದಲ್ಲಿ ಏನು ನಡೀತಿದೆ ಅಂತ ಏನೂ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
So I started telling them. ನಾನು ಓದ್ಕೊಂಬರ್ತಿದ್ದೆ, ಪಾಯಿಂಟ್ಸ್ ಮಾಡ್ಕೊಂಬರ್ತಿದ್ದೆ. ಅವ್ರಿಗೆ ಹೇಳ್ತಿದ್ದೆ, ನೋಡಪ್ಪ ಪ್ರಪಂಚದಲ್ಲಿ ಇದೆಲ್ಲ ನಡೀತಿದೆ, one two three four five ಇಷ್ಟೆಲ್ಲ ನಡೀತಿದೆ. I so tell them. ಆಮೇಲೆ ಮಕ್ಕಳಿಗೆ ಆರ್ಟ್ ಆಫ್ ಪಬ್ಲಿಕ್ ಸ್ಪೀಕಿಂಗ್ ಹೇಗೆ ಮಾತಾಡಬೇಕು, ಅವ್ರಿಗೊಂದು ಸ್ಮಾಲ್ ಟಾಪಿಕ್ ಕೊಟ್ಬಿಟ್ಟು ಸ್ಟೇಜ್ ಮೇಲೆ ಕರೆಸ್ಬಿಡೋದು. ಎರಡು ಒಂದು ನಿಮಿಷ ಒಂದು ಲೈನ್ ಮಾತಾಡೋ ಸಾಕು ನೀನು ಅಂತ. ಅವ್ನು ಒಂದು ಲೈನ್ ಕಷ್ಟಪಟ್ಟು ಮಾತಾಡ್ತಿದ್ದ ಆವತ್ತಿನ ದಿನ. ಮತ್ತು ಇದು ಇಂಗ್ಲೀಷ್ ಸ್ಪೀಕಿಂಗ್ ಅದನ್ನು ಸುಮಾರಾಗಿ ಹೇಳ್ಕೊಡ್ತಿದ್ದೆ. ಸೊ ಇಷ್ಟು ಮಾಡಿಬಿಟ್ಟು ನನ್ನ ನಮ್ಮ ದುಡ್ಡಲ್ಲೇ ತಿಂಡಿ ಕೊಡ್ಸೋದು ಅವ್ರಿಗೆ. ಒಳ್ಳೆ ಉಪ್ಪಿಟ್ಟು ಕೇಸರಿ ಬಾತು, ಅಲ್ಲಿ ಕುಕ್ ಹೇಗಿದ್ರು ಕುಕ್ಕೆಲ್ಲ ಇರ್ತಿದ್ರಲ್ಲ, ಅವ್ರ ಕೈಲಿ ಒಂದು ಒಳ್ಳೆ ಉಪ್ಪಿಟ್ಟು ಕೇಸರಿ ಬಾತು, ಗೌರ್ಮೆಂಟ್ ಒಂದು ಸ ಒಳ್ಳೆ ಹಾಲು ಕೊಡ್ತಿತ್ತು, ಗಟ್ಟಿ ಹಾಲು, ಅದನ್ನು ಕೊಡಿಸೋದು. ಸೊ ಇಷ್ಟು one and half two hours program ಮಾಡ್ತಿದ್ವಿ ನಾವು. ಇದನ್ನು ನಾನು ಟೂ ತ್ರೀ ಇಯರ್ಸ್ ಮಾಡಿದೆ.
Okay.
Every month every week Wednesday ವಾಸ್ಮ ಏನು ನಾನು ಏನು ಮಾಡಿ ರಜೆ ತೊಗೊಳ್ತಿರಲ್ಲ ಅವತ್ತು. I used to be there and do this. ಆ ಮಕ್ಳಿಗೂ ತುಂಬಾ ಇಷ್ಟ ಆಗೋಯ್ತು. ಒಂದು ದಿವಸ ಪೇಪರ್ ತೆಗೆದು ನೋಡಿದ್ರೆ ಒಂದು ಪೇಪರಲ್ಲಿ ಹೆಡ್ಲೈನ್, ಸ್ಟೆಥೋಸ್ಕೋಪ್ ಜೊತೆಗೆ ಲೇಖನ ಹಿಡಿದ ಸರ್ಕಾರಿ ವೈದ್ಯ, ದೊಡ್ಡ ಹೆಡ್ಡಿಂಗು, ಒಳ್ಳೆ article.
ಹ್ಞೂ ಹ್ಞೂ ಹ್ಞೂ
So that was the impact. ಮಾಡಿ ತ್ರೀ ಇಯರ್ಸ್ ಮಾಡಿದ್ವಿ ನಾವು ಇದನ್ನು. ಮಾಡಿದ್ಮೇಲೆ ಏನಾಯಿತು, ಎಲ್ಲರಿಗೂ they started realising, ಈ ಡಾಕ್ಟ್ರ್ ಇಲ್ಲಿ ಬರ್ತಾರೆ, ಸ್ಕೂಲ್ ಬಗ್ಗೆ ಗಮನ ಕೊಡ್ತಾರೆ ಅಂತೆಲ್ಲ ಚುರುಕಾಗೋಯ್ತು, ಸ್ಕೂಲೇ ಚುರುಕಾಗೋಯ್ತು ಒಂಥರ.
ಓಕೆ ಓಕೆ
ಆಮೇಲೆ ಮಧ್ಯ ಮಧ್ಯೆ ನಾನು ಸುಮ್ಮನೆ ಬರ್ತಿದ್ದೆ, ನಾನು ಬಂದು ಕೂತ್ಕೊಳ್ಳೋದೆಲ್ಲ ಮಾಡ್ತಿದ್ನಲ್ಲ. ಆಮೇಲೆ ಡಾಕ್ ಆಲ್ರೆಡಿ ಮಿಲಿಟ್ರಿ ಡಾಕ್ಟ್ರು ಎಲ್ಲ ಹೆಸರಿತ್ತು ನನಗೆ. ಸೊ ಹಾಗಾಗಿ ಎಲ್ಲ ಒಂಥರ ವಾತಾವರಣ ಚೇಂಜ್ ಆಗೋಕ್ಕೆ ಶುರುವಾಯ್ತು ಅಲ್ಲಿ. ಆಗ್ಬಿಟ್ಟು ಆಮೇಲೆ ಸಮ್ಮರ್ ಕ್ಯಾಂಪ್ಸ್ ಮಾಡಿದ್ವಿ ನಾವು ಅವ್ರಿಗೆಲ್ಲ, ಮಕ್ಕಳಿಗೆಲ್ಲ. ಸೊ ಈ ಆಮೇಲೆ ಎಷ್ಟೋ ಜನನ ಕರೆಸಿ ಅವ್ರಿಗೆ ನಾನು ಇದು ಮಾಡಿಸ್ತಿದ್ದೆ, ಸ್ಪೀಚಸ್ ಭಾಷಣಗಳು ಮಾಡಿಸ್ತಿದ್ವಿ ಅವ್ರಿಗೆ. ಹೀಗೆಲ್ಲ ಆಗಿಬಿಟ್ಟು ಕೊನೆಗೆ ತ್ರೀ ಇಯರ್ಸ್ ಮುಗೀತು. ತ್ರೀ ಇಯರ್ಸ್ ಮುಗಿದು ಹಂಗೆ ತ್ರೀ ಫೋರ್ತ್ ಇಯರ್ ಹೊತ್ತಿಗೆ ಟೂ ಇಂಜಿನಿಯರ್ಸ್, ಟೆಂತ್ ಪಾಸ್ ಮಾಡಿದವರು, ಪಿ ಯು ಸಿ ಚೆನ್ನಾಗಿ ಓದ್ಬಿಟ್ಟು ಇಬ್ಬರು ಇಂಜಿನಿಯರ್ಸ್, ನಾವು ಓದಿದ ಶಿಷ್ಯಂದ್ರಲ್ಲಿ ಒಬ್ಬ medical.
ಹ್ಞೂ ಹ್ಞೂ
That was my biggest achievement there.
ಮ್ಯಾಥ್ಸಲ್ಲಿ ಇಂಪ್ರೂವ್ ಆಯಿತು ಸ್ವಲ್ಪ ಅವರು.
ಎಲ್ಲದರಲ್ಲೂ ಇಂಪ್ರೂವ್ ಆಯಿತು. ಇಂಗ್ಲೀಷ್ ಇಂಪ್ರೂವ್ ಆಯಿತು, ಮ್ಯಾಥ್ಸ್ ಇಂಪ್ರೂವ್ ಆಯಿತು, ಸೈನ್ಸ್ ಇಂಪ್ರೂವ್ ಆಯಿತು. ಅದೇನಿಲ್ಲ, they just started concentrating on studies. ಮೇಸ್ಟ್ರುಗಳು concentrate ಮಾಡಿದ್ರು, ಮಕ್ಕಳುಗಳು ಕಾನ್ಸಂಟ್ರೇಟ್ ಮಾಡಿದ್ರು. ನಾವೊಂದು ಸಣ್ಣದಲ್ಲೊಂದು ಬಂದೋಗಿ ಎಸ್ ಒಂದು ಕಿಡಿ ಹತ್ತಿಸ್ತಿದ್ದೆ ಅಷ್ಟೇ ನಾನು.
ಹ್ಞೂ ಒಂದು ಮೋಟಿವೇಶನ್. ಹ್ಞೂ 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 that's really nice sir.
ಅಷ್ಟು S ಅಷ್ಟು ಮಾಡಿ ತುಂಬಾ ಚೆನ್ನಾಗಾಯ್ತು ಅದು. ಇವತ್ತಿಗೂ ಆ ಹುಡುಗರನ್ನ they are in touch with me. Doctor ಆಗಿರೋನು, ನಾನು ಚಾಮರಾಜನಗರಕ್ಕೆ ಕ್ಯಾಂಪ್ ಮಾಡೋಕೆ ಹೋದ್ನಲ್ಲ, ಅದೇ ಮೆಡಿಕಲ್ ಕಾಲೇಜಲ್ಲಿ ಓದಿ ಅಲ್ಲಿ ಬಂದು ಮೀಟ್ ಮಾಡಿ ಚೆನ್ನಾಗಿತ್ತು ಅವ್ನು ಮೀಟ್ ಮಾಡೋದು. ಅವನಿಗೆ ಹೇಳಿದೆ ನಾನು, ನನ್ನ ಟೆಡೆಕ್ಸ್ ಟಾಕಲ್ಲಿ ನಿನ್ನೆ ಬಗ್ಗೆ ನಾನು ಹೇಳಿದ್ಕೊಳ್ಳೋ ನಾನು.
So doctor B B Raghunath ಅವ್ರ ಜೊತೆಗೆ ನಾವು ಎರಡು ಪ್ರಮುಖ ವಿಚಾರಗಳ ಬಗ್ಗೆ ಮಾತಾಡಿದ್ವಿ. ಒಂದು, ಅವರೊಬ್ಬ ಸೀಮಂತ ಡಾಕ್ಟರಾಗಿ, ಅಂದರೆ ಹೆರಿಗೆ ತಜ್ಞರಾಗಿ, ಹೆರಿಗೆ ವೈದ್ಯರಾಗಿ, ಒಂದು ಹಳ್ಳಿ ವೈದ್ಯರಾಗಿ, ಅಲ್ಲಿ ಮೇಷ್ಟ್ರಾಗಿ ಹೇಗೆಲ್ಲ ಕೆಲಸ ಮಾಡಿದರು, ಅಂದರೆ ಅನ್ಅಫಿಷಿಯಲ್ ಮೇಷ್ಟ್ರಾಗಿ. ಅದಾದಮೇಲೆ ಒಬ್ಬ ಮೇ ಕ್ಯಾಪ್ಟನ್ ಆಗಿ ಅವರು ಯುದ್ಧವನ್ನು ನೋಡಿದರು. ತಮ್ಮ ಯುದ್ಧ ಒಳಗಡೆ ಯುದ್ಧಗಳನ್ನು ಕಾಂಕರ್ ಮಾಡಿ ದೇಶದ ಯುದ್ಧವನ್ನು ಕಾಂಕರ್ ಮಾಡಿದಂಥ ಒಂದು ಪ್ರಸಂಗವನ್ನು ನೋಡಿದ್ವಿ. ಸೊ ಇದು ಒಂದು ಮೇಜರ್ ಚಂಕ್ ಆಯಿತು. ಬಟ್ ನಾಮಗೊಂಡ್ಲು ಮೂವತ್ತು ತಿಂಗಳಂತ ಹೇಳಿದ್ರಿ ನೀವು, ಅದಾದಮೇಲೆ ಅದಾದಮೇಲೆ ಏನು ಏನು ನಡೀತದೆ ನಿಮ್ಮ ಲೈಫಲ್ಲಿ ಸರ್? ಏನು ಮಾಡಿದ್ರಿ ಮತ್ತೆ?
ಸರ್ ಟೂ ತೌಸಂಡ್ ಫೋರ್ಟೀನ್ಗೆ ನನಗೆ ಟ್ವೆಲ್ ಇಯರ್ಸ್ ಕಂಪ್ಲೀಟ್ ಆಯ್ತು ಅಲ್ಲಿ.
ಹಾಂ ಹಾಂ You were in there for twelve years.
ಸೊ ನನಗೆ ಬೆಂಗಳೂರಿಗೆ ಟ್ರಾನ್ಸ್ಫರ್ ಸಿಕ್ತು. Twelve years, twelve long years ಅಂತೀನಿ ನಾನು. <laughs> Twelve long years I was there.
Yeah, of course.
So ಇದ್ದು ಆಮೇಲೆ ನನಗೆ ಕೌನ್ಸಿಲಿಂಗ್ ಮೂಲಕ ಬೆಂಗಳೂರಿಗೆ ಟ್ರಾನ್ಸ್ಫರ್ ಸಿಕ್ತು. ಸೊ ಬೆಂಗಳೂರಲ್ಲಿ ಅದೇ ಕೊಡತಿ ಅಂತ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸಿಕ್ತು. ಸೊ ಅಲ್ಲೇನಾಗಿತ್ತು ಅಂದರೆ ಅದು ಆ ಟೈಮಲ್ಲಿ ಟೂ ತೌಸಂಡ್ ತರ್ಟೀನ್ ಫೋರ್ಟೀನಲ್ಲಿ ವಾಟ್ಸಪ್ ಹ್ಯಾಡ್ ಸ್ಟಾರ್ಟೆಡ್. ಸೊ ಹಾಗಾಗಿ ನಾವೆಲ್ಲ ವರ್ಲ್ಡಲ್ಲಿ ಇದ್ದಿದ್ದೆಲ್ಲ ನನ್ನ ಫ್ರೆಂಡ್ಸು ಮತ್ತೆ ರೀಕನೆಕ್ಟ್ ಆದ್ವಿ ನಾವು. ನನ್ನ ಜೊತೆ ಎಮ್ ಬಿ ಬಿ ಎಸ್ ಮಾಡಿರೋ ಡಾಕ್ಟರ್ಸ್ ಎಲ್ಲ ಸೇರಿ ಮತ್ತೆ ರೀಕನೆಕ್ಟ್ ಆಗಿ, so we started, they all were watching me. ಅಲ್ಲಿ ನಾನು ಹಾಕ್ತಾಯಿದ್ದೆ, ಇವತ್ತು ಹಿಂಗೆ ಮಾಡಿದ್ವಿ ಅದು ಮಾಡಿದ್ವಿ ಅಂತೆಲ್ಲ ಹಾಕ್ತಿದ್ವಲ್ಲ, so they were watching me. ಅದರಲ್ಲೊಂದು ಮೂರ್ನಾಲ್ಕು ಜನ ತುಂಬ ಬ್ರಿಲಿಯಂಟ್ ಇದ್ದರು ನಮ್ಮ doctor friends. So they told, why don't we start something.
ಹ್ಞೂ
ಅದು ನಮ್ಮದು ಮೋಟೋ ಇದ್ದಿದ್ದೇನು, a giving a bit back to the society ಅನ್ನೋದೊಂದು ಟ್ಯಾಗ್ಲೈನ್ ಇಟ್ಕೊಂಡು we started A trust. ಹೋಗಿ ರಿಜಿಸ್ಟರ್ ಮಾಡ್ಕೊಂಡ್ವಿ, pace makers eighty six trust ಅಂತ ನಮ್ಮ ಟ್ರಸ್ಟಿನ ಹೆಸರು.
ಏಯ್ಟಿ ಸಿಕ್ಸ್ ನಿಮ್ಮ ಬ್ಯಾಚಾ?
ಹಾಂ, batch eighty six. Pace makers ಅನ್ನೋದು ನಾವು ಎಮ್ ಬಿ ಬಿ ಎಸ್ ಅಲ್ಲಿ ಇದ್ದಾಗ ಒಂದು ಇಂಟರ್ಮೆಡಿಕ್ಸ್ ಮಾಡಿದ್ವಿ ನಾವು ಪೇಸ್ ಮೇಕರ್ಸ್ ಅನ್ನೋ ಹೆಸರಲ್ಲಿ, ಅದೇ ಹೆಸರನ್ನ ನಾವು ಇಟ್ಕೊಂಡ್ವಿ ನಾವು. ಸೊ trust, ಸೊ ಇದನ್ನು ನಾವು ಶುರು ಮಾಡಿದ್ವಿ. ನಮ್ಮ ದುಡ್ಡುಗಳು ನಾವೇ ಪ್ರತಿಯೊಬ್ಬನು ದುಡ್ಡು ಹಾಕಿದ್ವಿ ನಾವು, ಹತ್ತು ಸಾವಿರದಿಂದ ಹಿಡಿದು ಒಂದು ಲಕ್ಷದ ತನಕ ಅದಕ್ಕೆ ನಾವು ಇದು ಮಾಡಿದ್ವಿ, ಹಾಕಿ ದುಡ್ಡು ಹಾಕಿ we started this trust. So ಸ್ಟಾರ್ಟಿಂಗಲ್ಲಿ ನಾವೇನು ಮಾಡಿದ್ವಿ, ಹಳ್ಳಿಯೊಳಗೆ multi speciality free health camps. ಎಲ್ಲ ಸ್ಪೆಷಲಿಸ್ಟ್ ಇದ್ದರು ನನ್ನ ಹತ್ರ, ಗೈನಕಾಲಜಿಸ್ಟ್, ಪೀಡಿಯಾಟ್ರಿಷಿಯನ್, ಡರ್ಮಟಾಲಜಿಸ್ಟ್, ಆಮೇಲೆ ಕಾರ್ಡಿಯಾಲಜಿಸ್ಟ್, ನೀವು ಕೇಳಿ ಸ್ಪೆಷಾಲಿಟಿ ಫ್ರೆಂಡ್ಸ್ ಎಲ್ಲರೂ. ಸೊ ನಾವೆಲ್ಲ ಗುಂಪು ಕಟ್ಕೊಳ್ಳೋದು, ಒಂದು ಬಸ್ ಮಾಡ್ಕೊಳ್ಳೋದು, ಒಂದು ದೂರದ ಹಳ್ಳಿಗೆ ಹೋಗಿ ಅಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಕ್ಯಾಂಪ್ ಮಾಡೋದು, ಸಂಡೇಸ್ ಆ ಥರ ಮಾಡಿಬಿಟ್ಟು ತಿಂಗ್ಳಿಗೆ ಒಂದು ಕಡೆ ಒಂದೊಂದು ಜಾಗಕ್ಕೆ ಹೋಗಿ ನಾವು ಅದ್ಭುತವಾದ ಕ್ಯಾಂಪ್ಸ್ಗಳು ಮಾಡ್ತಿದ್ವಿ ನಾವು. ಆಯಿತು, ತುಂಬ we used to enjoy because friends ಎಲ್ಲ ಜೊತೆಲಿ ಇದ್ದು ಮಾಡ್ತಾಯಿದ್ವಿ. ಸೊ ಹೋಗಿ ಅದು ತುಂಬ ನಡೀತು ಆ ಥರದ್ದು ಕ್ಯಾಂಪ್ಸ್. ಬಟ್ ಆಮೇಲೆ ಏನು ರಿಯಲೈಸ್ ಆಯಿತು ಅಂದರೆ ಆಲ್ are very busy, ಆಯಿತಾ, ಎಲ್ಲರೂ ತುಂಬ ಬ್ಯುಸಿ ಇದ್ದರು. ಸೊ ಹಾಗಾಗಿ ಸ್ವಲ್ಪ ಆಮೇಲೆ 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 ಸ್ವಲ್ಪ ಅವರೆಲ್ಲ ಬರೋದು ಕಮ್ಮಿ ಆಗೋಕ್ಕೆ ಶುರುವಾಯಿತು. ಬಟ್ ನನಗೇನಾದರೂ ತುಂಬ ತವಕ, restless, I have to do something, ಏನಾದ್ರು ಮಾಡಬೇಕು, ಮಾಡ್ತಾನೆ ಇರಬೇಕು ಅಂತ ಹೇಳ್ಬಿಟ್ಟು ನನ್ನ ಯಾವಾಗಲೂ ಇದ್ದಿದ್ದು ಮನಸ್ಸಲ್ಲಿ. ಸೊ ನಾನೇನು ಮಾಡಿದೆ ಅಂದರೆ, ನಾನು ಒಬ್ಬನೇ ಹೋಗಿ ಅಥವಾ ಒಬ್ಬರೋ ಇಬ್ಬರೋ ಹೋಗಿ ಮಾಡೋವಂಥ ಆ್ಯಕ್ಟಿವಿಟೀಸ್ಗಳನ್ನ ಹುಡ್ಕೋಕ್ಕೆ ಶುರು ಮಾಡಿದೆ.
ಓಕೆ.
ಮ ಹುಡ್ಕೋಕ್ಕೆ ಶುರು ಮಾಡಿದೆ, ಅದು ನನಗೆ ಸಿಕ್ತು. ಫಸ್ಟ್ ಸಿಕ್ಕಿದ್ದೇನು ಅಂದರೆ H I V, children living with H I V, ಸ್ನೇಹದಾನ ಅಂತ ಒಂದು ನನ್ನ ಹಾಸ್ಪಿಟ್ಲ್ ಎದುರುಗಡೆನೇ ಇತ್ತದು.
ಹ್ಞೂ ಹ್ಞೂ ಓಹೋ,
ಅಲ್ಲಿ ಹಾಂ ಕೊಡ್ತೀವಿ.
ಎಲ್ಲಿ ಕೊಡ್ತಿ? ಹ್ಞೂ
ಅಲ್ಲೊಂದು ಐವತ್ತರವತ್ತು ಜನ ಚಿಕ್ಕ ಮಕ್ಕಳು, all are H I V positive, ಅವ್ರುಗಳ್ದೊಂದೊಂದು ಸಂಸ್ಥೆ ಇತ್ತು. ಸೊ ನಾನೇನು ಮಾಡಿದೆ, ಅಲ್ಲಿ ಹೋಗ್ಬಿಟ್ಟು ಯೋಗ ಹೇಳ್ಕೊಡೋಕೆ ಶುರು ಮಾಡಿದೆ. ಅವ್ರು ಯೋಗ ಶುರು ಮಾಡಿ ಆಮೇಲೆ ಅವ್ರ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಕ್ಕೆ ಶುರು ಮಾಡಿದೆ. ಯೂಶಲಿ ಏನು ಮಾಡ್ತಾರೆ, ನಾನು ನೋಡ್ತಿದ್ದೆ ಯಾರೋ ಬರೋದು, ಆ ಮಗು ಬರ್ತಡೇ ಮಾಡೋದು, ಈ ಪಾಪ ಮಕ್ಕಳೆಲ್ಲ ಅದನ್ನೇ ನೋಡ್ತಿರೋದು, ಅನಾಥಾಶ್ರಮಕ್ಕೆ ಹೋಗಿ ಬರ್ತಡೇಗಳು ಸೆಲೆಬ್ರೇಟ್ ಮಾಡ್ತಾರಲ್ಲ, ಅದನ್ನು ಮಾಡ್ತಿದ್ರಲ್ಲಿ ಬೇಜಾರಾಗ್ತಿತ್ತು ನನಗೆ. ಸರಿ, ನಾನೇನಂತಂದರೆ ಆಯಿತು, ಬೇರೆಯವ್ರ ಬರ್ತಡೇಗಿಂತ ಇವ್ರ ಬರ್ತಡೇಗಳನ್ನೇ will celebrate ಅಂತ ಹೇಳಿ ಅವ್ರಿಗೆ ಹೊಸ ಬಟ್ಟೆ, ಕೇಕ್, ಗಿಫ್ಟ್ಸ್, ಆಮೇಲೆ ಲಾಟ್ ಆಫ್ ಇದು ಸ್ನ್ಯಾಕ್ಸ್, ಇಷ್ಟನ್ನು ತೊಗೊಂಡೋಗೋದು. ಅಲ್ಲಿ ಅವ್ರ ಮಕ್ಕಳದು ತಿಂಗ್ಳಿಗೆ ಒಂದು ದಿನ ಮೂರು ನಾಲ್ಕು ಜನ ಮಕ್ಳು ಇರ್ತಾರೆ, ಅವ್ರಿಗೆ ಬರ್ತಡೇ ಮಾಡೋದು. ಅದು ಎಂಥ ಎಫೆಕ್ಟ್ ಆಯಿತು ಅಂದರೆ ಅಷ್ಟು ಸ್ಪಾನ್ಸರರ್ಸ್ ಅದಕ್ಕೆ. ಪ್ರತಿಯೊಂದು ಬರ್ತಡೇಗೂ ಜನ, ನನ್ನ ಫ್ರೆಂಡ್ಸು, ಅವರು ಫ್ಯಾಮಿಲೀಸ್ ಎಲ್ಲ they wanted to come and work there with those children. So ಹಾಗಾಗಿ ಅದು ಒಂದು ನಾಲ್ಕೈದು ವರ್ಷ ಪ್ರತಿ ತಿಂಗಳು ಬರ್ತ್ಡೇಸು ಮತ್ತು ವರ್ಷಕ್ಕೆ ಎರಡು ಸಲ ವಿಶ್ ಲಿಸ್ಟ್ ಅಂತ ಮಾಡ್ತಿದ್ವಿ ನಾವು. ಅಂದರೆ ಇವಾಗ ಆ ಮಕ್ಕಳನ್ನ ಯಾರು ಕೇಳೋರಿಲ್ಲ, ನಿನಗೇನು ಬೇಕು ಅಂತ ಕೇಳೋರಿಲ್ಲ. ಬಟ್ ನಾವೇನು ಮಾಡ್ತಿದ್ವಿ, ಒಂದು ಲಿಸ್ಟ್ ಮಾಡಿಬಿಟ್ಟು ಇದ್ರಲ್ಲಿ ನಿನಗೇನು ಬೇಕು ಅಂತ ಕೇಳ್ತಿದ್ದು. ಆ ಮಕ್ಕಳು ನನಗೆ ರಿಮೋಟ್ ಕಾರ್ ಬೇಕು, ನನಗೆ ವಾಚ್ ಬೇಕು, ನನಗೆ ಪ್ಯಾಂಟ್ ಬೇಕು, ಶೂಸ್ ಬೇಕು ಅಂತ ಕೇಳೋದು. ಅದನ್ನು ನಾವು ಕೊಂಡ್ಕೊಂಬಂದು ಅವ್ರಿಗೆ ಕೊಡೋದು. So that was also a lovely program. ಆಮೇಲೆ ಆ ಮಕ್ಕಳಿಗೆ ಮೇಯ್ನ್ ನಾನು ಸ್ಟೇಟ್ ಲೆವೆಲ್ ಯೋಗ ಕಾಂಪಿಟೇಷನಿಗೆ ಕರ್ಕೊಂಡೋದೆ. That was one beautiful experience both for the children and for me. ಅವ್ರ ಪ್ರೈಸಸ್ ಗೆದ್ದರು ಅಲ್ಲಿ. ಸೊ ಅವ್ರ ಕಾನ್ಫಿಡೆನ್ಸಿಗೆ ಎಂಥ ಇದದು ಸಿಕ್ತು. ಸೊ ಆ ಥರ ಹೆಚ್ ಐ ವಿ ಮಕ್ಳುಗಳ ಜೊತೆ ಕೆಲಸ ಮಾಡಿದ್ವಿ. ಮತ್ತು ಲೆಪ್ರಸಿ, ನನ್ನ ಕೊಡತಿ ಹಿಂದೆ ಬಂದರೆ ಒಂದು ಲೆಪ್ರಸಿ ಕಾಲೋನಿ ಇತ್ತು, ನಲವತ್ತೈದು ಫ್ಯಾಮಿಲೀಸ್. ಅವರಿಗೆ ಪ್ರತಿ ತಿಂಗಳು ರೇಷನ್ ಕೊಡ್ತಿದ್ವಿ, ಬಟ್ಟೆ ಕೊಡ್ತಿದ್ವಿ ನಾವು. ಮತ್ತು ಹಬ್ಗಳನ್ನ ಅವ್ರ ಜೊತೆ ಆಚರಿಸ್ತಾ ಇದ್ವಿ, ಆಯಿತಾ. ಆಮೇಲೆ the Tabu of leprosy, ಅದನ್ನು we tried very hard to remove it.
Yes,
ಆಮೇಲೆ ಅವ್ರದ್ದೊಂಥರ ಪ್ರೊಫೆಷನ್ನೇ ಪಾಪ ಭಿಕ್ಷೆ ಬೇಡೋದು, ಅಲ್ಲಿ ಇದರಲ್ಲೆಲ್ಲ ಭಿಕ್ಷೆ ಬೇಡೋದೆಲ್ಲ ಇತ್ತಲ್ಲ, ಅದನ್ನು ತಪ್ಪಿಸ್ಬೇಕು ಅಂತ ರೇಷನ್ನು ಮತ್ತು ಬಟ್ಟೆಗಳು ಅದ್ರ ಮೂಲಕ we work with them.
wonderful sir. Sir, ನೀವೀಗ ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಈಗ ಎಚ್ ಐ ವಿ ಮಕ್ಕಳ ಬಗ್ಗೆ ನೀವು ಹೇಳಿದ್ರಲ್ಲ, you know it's you know no fault of theirs, ಮಕ್ಕಳ ತಪ್ಪಿಲ್ಲದೇ ಅವ್ರು ಅನುಭವಿಸ್ಬೇಕಾಗಿರೋದು. ಸರ್, ಆ ಥರದ ಮಕ್ಕಳ ಭವಿಷ್ಯ ಏನು ಸರ್?
ಸರ್, ಅವ್ರಿಗೆ ಅದೇ ಸ್ವಲ್ಪ ಆಯಸ್ ಕಮ್ಮಿ ಇರುತ್ತೆ. ಬಟ್ ಈಗೇನಾಗಿದೆ, ಈಗ ಎ ಆರ್ ಟಿ ಬಂದಿದೆ, life long A R T, anti retroviral therapy, very effective. ಅವರಿಗೆ ನಾವು ಚಿಕ್ಕಂದಿನಲ್ಲೇ ಕೊಡ್ತಾ ಇದ್ದಾರೆ ಟ್ರೀಟ್ಮೆಂಟು. ಈಗೆಲ್ಲ ನಾ ಆ ಮಕ್ಕಳು ಈಗೆಲ್ಲ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ವಯಸ್ಸಿನವ್ರು ಇದ್ದಾರೆ. ಎಲ್ಲ ನನ್ನ ಜೊತೆ ಈಗ they are in touch. They are all very healthy.
ಹೌದಾ? ಓಹೋ, okay.
Yes, they are all very healthy, they are doing well. ಎಲ್ಲ ಬೆಂಗಳೂರಲ್ಲಿ ಕೆಲಸಗಳು ಮಾಡ್ತಾಯಿದ್ದಾರೆ, ಒಳ್ಳೊಳ್ಳೆ ಎಲ್ಲೆಲ್ಲೋ ಕೆಲಸ. ಅಂದರೆ ಅವ್ರು ಏನು ತುಂಬ ಓದಿರಲ್ಲ, ಸೊ ಸುಮಾರಾಗಿರೋ ಕೆಲಸಗಳಲ್ಲಿ ಇದರಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. They are all very healthy and they are all looked after so well. ಅಂದರೆ ಈಗ ಫ್ರೀ ಟ್ರೀಟ್ಮೆಂಟ್ ಕೊಡ್ತಿದ್ದೀವಿ, ಮತ್ತು ಎನ್ ಜಿ ಒಸ್ ಎಲ್ಲ ಅವ್ರನ್ನ ನೋಡ್ಕೊಳ್ತಿದ್ದಾರೆ, ಚೆನ್ನಾಗಿದ್ದಾರೆ ಅವರು.
ಹ್ಞೂ, but they can't marry and have a family.
They can't have children, that is one ಇದು.
Yes, ಯೂಶ್ವಲಿ ಯೋಚನೆ ಮಾಡೋಕ್ಕೆ ಮಾಡೋಕ್ಕಾಗದಿರುವಂಥ ಅಥವಾ ಥಿಂಕ್ ಮಾಡೋಕ್ಕಾಗದಿರುವಂಥ ವಿಚಾರಗಳು ಸುಮಾರಿದೆ ನಮ್ಮ ಸೊಸೈಟಿನಲ್ಲಿ. ಡಾಕ್ಟ್ರುಗಳು, ಪೊಲೀಸರು, ಒಂದಷ್ಟು ಪ್ರೊಫೆಷನ್ಗಳಿವೆ, ಅವು ನೇರವಾಗಿ ಆ ಎಲ್ಲ ಕಟು ಸತ್ಯಗಳನ್ನ ಅವ್ರು ನೋಡ್ತಾರೆ. ಅದನ್ನು ನೀವು ಕೂಡ ನೋಡಿದ್ದೀರ.
Yes.
So that's wonderful sir.
ಆಮೇಲೆ ಇನ್ನೊಂದು ಏನಂತಂದರೆ, ಇವಾಗ ಸರ್ಕಾರ ಒಂದು ಮೆಂಟಲ್ ಹೆಲ್ತ್ ಪ್ರೋಗ್ರಾಮ್ ಅಂತ ನಡೀತಾ ಇದೆ. That's running very effectively from the government. ಎಲ್ಲ ಇಡೀ ಬೆಂಗಳೂರಲ್ಲಿ ಎಲ್ಲ ಕಡೆ ಕ್ಯಾಂಪ್ಸ್ ಮಾಡ್ತಾರೆ. ಪ್ರತಿದಿನ ಒಂದು ಜಾಗಕ್ಕೆ ಹೋಗಿ ಅಲ್ಲಿ ಕ್ಯಾಂಪ್ಸ್ ಮಾಡ್ತಾರೆ. ಇನ್ನೂರು ಇನ್ನೂರೈವತ್ತು ಜನ ಪೇಷಂಟ್ಸ್ ಬರ್ತಾರೆ. Free drugs, free psychiatrist and counsellors. ಅದ್ಭುತವಾದ ಪ್ರೋಗ್ರಾಮ್. ನಾವು ನಮ್ಮ ಟ್ರಸ್ಟಿಂದ ಎರಡು ಜಾಗನ ನಾವು ದತ್ತು ತೊಗೊಂಡ್ವಿ.
Okay,
ಒಂದು ಗುಂಜೂರ್ ಅಂತ ಒಂದು, ಇನ್ನೊಂದು ಆನೇಕಲ್. ಸೊ ಅಲ್ಲಿ ಬರೋ ಒಂದು ಇನ್ನೂರು ಇನ್ನೂರೈವತ್ತು ಪೇಷಂಟ್ಸಿಗೆ ನಾವು ಅವ್ರಿಗೆ ಡ್ರಗ್ಸ್ ಏನಾದ್ರು ಕಮ್ಮಿ ಬಂದರೆ we used to buy it from our trust. ಇನ್ನೊಂದು ಬಂದವರು ಅಷ್ಟು ಜನಕ್ಕೆ ಊಟ ಕೊಡ್ತಿದ್ವಿ ನಾವು.
That was very nice. ಬೆಳಗ್ಗೆ ಅವ್ರ ಪಾಪ ಎಂಟು ಗಂಟೆಗೆಲ್ಲ ಬರ್ತಾರೆ, ಹಳ್ಳಿಗಳಿಂದ ಬರ್ತಾರೆ. ಮತ್ತು ಎಲ್ಲ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಹನ್ನೆರಡುವರೆ ಒಂದು ಗಂಟೆಗೆ they used to go back, ಮತ್ತು ಊಟ ಹುಡ್ಕೊಳ್ಳೋದು ಹೊರಗಡೆ. ಸೊ ನಾವಲ್ಲಿ ಇನ್ ಹೌಸ್ ಅಲ್ಲೇ ಊಟ ಕೊಡ್ತಿದ್ವಿ ಅವರಿಗೆ. ಸೊ ಹೊಟ್ಟೆ ತುಂಬ ತಿಂದು ಹರಸಿ ನಮ್ಮನ್ನು ಹೋಗ್ತಾಯಿದ್ರು. ಸೊ ಅದು ಸಹ ಒಂದು ಟೂ ತ್ರೀ ಇಯರ್ಸ್ ಕೋವಿಡ್ ಬರೋ ತನಕ ಚೆನ್ನಾಗಿ ಮಾಡಿದ್ವಿ ನಾವು ಅದನ್ನು.
ಸೊ ಡಾಕ್ಟರ್ ಒಬ್ಬ ಒಬ್ಬ ವ್ಯಕ್ತಿಯ ಲೈಫಲ್ಲಿ ಒಂದು ಚೈಲ್ಡ್ಹುಡ್ಡಲ್ಲಿ ಒಂದು ಒಳ್ಳೆ ಇನ್ಫ್ಲೂಯೆನ್ಸ್ ಆದರೆ ಬದುಕು ಹೇಗೆ ಬದಲಾಗುತ್ತೆ ಅನ್ನೋದಕ್ಕೆ doctor captain doctor Raghunath B B Raghunath ಅವರ ಒಂದು ಕಾರಣ, ಒಂದು ಉದಾಹರಣೆ ಅಂತ ನನಗನ್ಸುತ್ತೆ. ವಿವೇಕಾನಂದರ ಒಂದಷ್ಟು ಮಾತುಗಳು, ಒಂದಷ್ಟು ಬೋಧನೆ, ಒಂದಷ್ಟು ಪ್ರಚೋದನೆ. So it has change your life.
Yes sir,
So you will always be grateful to Vivekananda.
very much, and my parents also.
Of course. <laughs> Sir, ಅದನ್ನು ನಾನು ಕೇಳ್ಬೇಕು ಅಂದ್ಕೊಂಡೆ. ಸರ್, ನಿಮ್ಮ ಬ್ಯಾಕ್ಗ್ರೌಂಡ್ ಏನು ಸರ್ ಆ್ಯಕ್ಚುಲಿ? ನಿಮ್ಮ ತಂದೆ ತಾಯಿಗಳು ಏನು ಮಾಡ್ತಾರೆ, ಎಲ್ಲಿಯವ್ರು ನೀವು?
ಸರ್, ನಮ್ಮ ತಂದೆ ನನ್ನ ಕತೆ ಹೇಳ್ತು ಅಂತಂದರೆ I can't tell it. ನಾವೇನು ಮಾಡ್ತೀವಿ, ನಾವು ಈ ಥರದ ಸಿಮ್ ಇದು ಕಾರ್ಯಕ್ರಮ ಮಾಡ್ತೀವಲ್ಲ ಫಂಕ್ಷನ್ನು, ಅಂದರೆ ನಮ್ಮ ತಂದೆ ಹೆಸರಲ್ಲಿ ಒಂದು ಸ್ಮರಣಾರ್ಥ ಅಂತ ಎವ್ರಿ ಇಯರ್ ದೊಡ್ಡದಾಗಿ ಮಾಡ್ತೀವಿ ನಾವು. ಲಾಸ್ಟ್ ಟೈಮ್ ಐನೂರು ಜನ ಸೇರಿಸಿದ್ವಿ ನಾವು ಈ ಈ ವರ್ಷ, ಹೋದ ವರ್ಷ. ಅದೊಂದು ರಾಮಕೃಷ್ಣ ಮಿಷನ್ ಅವರು ಆಶ್ರಮ ಎಲ್ಲ ಸ್ವಾಮೀಜಿಗಳು ಬರ್ತಾರೆ, ದೊಡ್ಡದಾಗಿ ಮಾಡ್ತೀವಿ ನಾವು. ಆ ಟೈಮಲ್ಲಿ ನಮ್ಮ ತಂದೆ ಬಗ್ಗೆ ಮಾತಾಡಬೇಕಲ್ಲ, ಅದು ನಾನು ಮಾಡಲ್ಲ, ನನ್ನ ತಮ್ಮಂಗೆ ಹೇಳ್ಬಿಡ್ತೀನಿ ನಾನು.
ಯಾಕೆ?
It's very sentimental, I can't talk about him.
ಹ್ಞೂ ಹ್ಞೂ ಗೊತ್ತಾಯ್ತು.
So ಆ ಥರದವ್ರು ಅವರು. ಅವ್ರೇನೊಂದು ಸಣ್ಣ ಹಳ್ಳಿಯಿಂದ ಬಂದಿದ್ದು, ಗುಬ್ಬಿ, ತುಮಕೂರು ಹತ್ರ ಗುಬ್ಬಿಲಿ ಸಣ್ಣ ಹಳ್ಳಿ, ಪಡುಗುಡಿ ಅಂತ ಒಂದು ಸಣ್ಣ ಹಳ್ಳಿಯಿಂದ ಬಂದು, ಏನಿಲ್ಲ ಒಂದು ಪೆನ್ನು ಒಂದು ಪೆ ಬುಕ್ಕು ಹಿಡ್ಕೊಂಡು, ಅವ್ರ ಅಣ್ಣ ಇಲ್ಲಾಗಲೇ ಕೆಲಸದಲ್ಲಿದ್ದರು ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ.
ಸೊ ಅಲ್ಲಿ ಬಂದು ಅವರು ಆಚಾರ್ಯ ಪಾಠಶಾಲಾ ಸ್ಕೂಲ್ ಅಲ್ಲಿ ಓದಿ, ಎ ಪಿ ಎಸ್ ಅಲ್ಲಿ ಓದ್ಬಿಟ್ಟು, ಅಲ್ಲಿ ಹೇಗೆ ಅಂತಂದರೆ ಇದು ಮನೆ ಪಾಠ ಮಾಡೋದು. ಪಾಠದಲ್ಲಿ ಫೀಸ್ ಏನು ಅಂದರೆ ಊಟ, ಡಿನ್ನರ್ ವಾಸ್ the ಊಟ. ಅಲ್ಲಿ ಆ ಪಾಠ ಮಾಡೋಕ್ಕೆ ಹೋದಾಗ ಅಲ್ಲಿ ಊಟ ಕೊಡ್ತಾರೆ, ಅದೇ ಅವರಿಗೆ ಫೀಸು. ಆ ಥರದ ಕಷ್ಟ, ಎಷ್ಟೋ ದಿನ ಊಟ ಇಲ್ಲ. ಆ ಥರ ನಾನು ಹೇಳೋದು ಒಂದು ಒಂದು ಇಡೀ ಜನ್ರೇಷನ್ಸ್ಗಳು ಉದ್ಧಾರ ಆಗಬೇಕು ಅಂದ್ರೆ ಈ ಥರದವ್ರೊಬ್ಬರು ತ್ಯಾಗ ಮಾಡಿರ್ತಾರೆ.
Correct.
So that was my dad there.
ಹ್ಞೂ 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 ಹ್ಞೂ
So ಅಷ್ಟು ಮಾಡಿ ಆಮೇಲೆ he gave us some fantastic education. ಕುಮಾರನ್ಸಲ್ಲಿ sir, ಎಂಥ ದೊಡ್ಡ ಸ್ಕೂಲ್ ಅದು. ನಾವು ಮೂರು ಜನ ಓದಿದ್ವಿ ನಾವು ಆ ಸ್ಕೂಲಲ್ಲಿ.
ಏನು ಮಾಡಿದ್ರಿ ನಿಮ್ಮ ತಂದೆ ಆಮೇಲೆ?
ಅವರು ಆಮೇಲೆ ಏನು ಮಾಡಿದ್ರು, ಟೆಂತ್ ಓದಿದ್ರು, ಪಿ ಯು ಸಿ ಮಾಡಿದ್ರು. ಆಮೇಲೆ ಅವ್ರಿಗೆ ಇಂಜಿನಿಯರಿಂಗ್ ಸೀಟ್ ಸಿಕ್ತು.
ಹ್ಞೂ, ನಿಮ್ಮ ತಂದೆಗೆ?
ಹಾಂ, ತಂದೆ ಇಂಜಿನಿಯರಿಂಗ್ you V ಸಿಲಿ ಇಂಜಿನಿಯರಿಂಗ್ ಸೀಟ್ ಸಿಕ್ತು. ಅವರಲ್ಲಿ ಕಾಲೇಜ್ಗೆ ಅಂತ ಹೋಗಿದ್ದಾರೆ. ಆಗ ಅವರು ಪ್ರಿನ್ಸಿಪಲ್ ಹೇಳಿದ್ರಂತೆ, ನಿನ್ನ ನಿನಗೆ ನಾನು ಪಾಸ್ ಮಾಡ್ತೀನಪ್ಪ, ಸ್ಕೂಲ್ ಅಡ್ಮಿಷನ್ ಕೊಡ್ತೀನಿ, ಬಟ್ ನಿನ್ನ ಬಟ್ಟೆ ಬೇರೆದು ಹಾಕೊಂಬರ್ಬೇಕು ಕಾಲೇಜಿಗೆ ಅಂತಂದ್ರೆ ಅಷ್ಟು ಪಾಪ ಬಡತನ ಆಯಿತಾ. ಅವ್ರು ಒನ್ ಇಯರ್ ಟ್ರೈ ಮಾಡಿದ್ದಾರೆ ಓದೋದಕ್ಕೆ, ಅವ್ರಿಗೆ ಆಗಿಲ್ಲ, ಕಷ್ಟ ಆಗಿಬಿಟ್ಟು ಈ discontinued it. But P U C ಮಾರ್ಕ್ಸಲ್ಲಿ ಅವ್ರಿಗೆ ಪೋಸ್ಟ್ ಆ್ಯಂಡ್ ಟೆಲಿಗ್ರಾಫ್ಸಲ್ಲಿ ಕೆಲಸ ಸಿಕ್ತು.
ಓಹೋ,
ಪಿ ಆರ್ ಬಸು ಶೆಟ್ಟಿ ಅಂತ ಅವ್ರ ಹೆಸರು. ಅವ್ರಿಗೆ ಪೋಸ್ಟ್ ಆ್ಯಂಡ್ ಟೆಲಿಗ್ರಾಫಲ್ಲಿ ಕೆಲಸ ಸಿಕ್ತು. ಸೊ ಅವ್ರು ಹೋಗಿ ಟ್ರೈನಿಂಗ್, ಜಬಲ್ಪುರಲ್ಲಿ ಟ್ರೈನಿಂಗ್ ಮಾಡಿಕೊಂಡು then happy life, some some central government.
Central government.
So ಅದು ಏನೊಂದು ಇನ್ನೂರು ರೂಪಾಯಿ ನೂರು ರೂಪಾಯಿ ಆ ಥರ ಸಂಬಳ, very less salary. But he was a very intelligent person. ನೀವು ಬುಕ್ ಓದಿ ರಿಚ್ ಡ್ಯಾಡ್ ಪುವರ್ ಡ್ಯಾಡ್ ಓದಿದ್ರಲ್ಲ, ಅದ್ರಲ್ಲಿ ರಿಚ್ ಡ್ಯಾಡ್ ಅವರು.
ಹೌದು, ಅಫ್ಕೋರ್ಸ್. ಹೌದಾ?
ಹಾಂ, ಅಂದರೆ ಅಷ್ಟು ಬುದ್ಧಿ, ಸೇವಿಂಗ್ಸ್, ಆಮೇಲೆ ಹೆಂಗೆ ಅದನ್ನು ಖರ್ಚು ಮಾಡಬೇಕು. ಈಗ ನಮಗೂ ಅದೇ ಒಂಥರ ಬುದ್ಧಿ, ಅಂದರೆ ಇದು ವೆರಿ I think a lot, ಹಿಂಗೆ ಮಾಡಿದ್ರೆ ಹೇಗೆ, ಹಾಗೆ ಮಾಡಿದ್ರೆ ಏನು ಪೋಲ್ ಮಾಡಬಾರ್ದು, ಆ ಥರದ್ದು ಮಾಡಿ ಸೇವೆ main, savings is main thing ಮಾಡಿ ಮಾಡಿ ಪ್ಲ್ಯಾನ್ ಮಾಡಿ he built an empire ನಮ್ಮ ಮೂರು ಜನಕ್ಕೆ ಮಾಡಿ ಒಬ್ಬೊಬ್ಬರನ್ನು ಅಷ್ಟು ಸರಿ main he gave us education.
Okay, ನಿಮ್ಮ ಮೂರು ಜನ ಅಂದರೆ ಯಾರ್ಯಾರು ಸರ್?
ನಾನು ದೊಡ್ಡವನು, ಮತ್ತು ನನ್ನ ತಮ್ಮ ವೆಂಕಟೇಶ್ ಅಂತ ಇಂಗ್ಲೀಷ್ ಪ್ರೊಫೆಸರ್ ಅವರು, I F M A college ಅಂತ ಪ್ರೈವೇಟ್ ಕಾಲೇಜ್ ಇದೆ, ಅಲ್ಲಿ ಇಂಗ್ಲೀಷ್ ಪ್ರೊಫೆಸರ್ ಆಗಿದ್ದಾನೆ. ಮತ್ತು ನನ್ನ ತಂಗಿ ಆಶಾ ಅಂತ, she works in Subex ಕಂಪ್ನೀಲಿ, she is a C H R, she is a very high ಪೋಸ್ಟಲ್ಲಿದ್ದಾಳೆ. Okay, ಅವಳೇನು ಅಂದರೆ she is being invited for ta deliver talks in I I Ts, I I ಎಮ್ಸಲ್ಲಿ.
ಯಾವುದ್ರ ಬಗ್ಗೆ?
H R, ಹಾಂ, ಹೆಚ್ ಆರ್ ಹೆಡ್ ಅವಳು ಅಲ್ಲಿ.
okay. ಹ್ಞೂ ಹ್ಞೂ ಹ್ಞೂ
She is an head in H R, C H R, chief human relation officer. Yes, is a big lady. So we three are totally indebted to this one man,
yeah yeah course. ಅವ್ರ ಹೆಸರು ಏನಂದ್ರೆ ಇನ್ನೊಂದ್ಸಲ ಹೇಳಿ.
P R Basava Shetty.
P R Basava Shetty. Okay okay. He's
No, he passed away about almost twenty years back. Is no more. Mother ಇದ್ದಾರೆ. Mother was a housewife, very strong lady, both physically, mentally. She stays alone now.
okay.
Yes, ಇಲ್ಲಿ ಮನೆ ಇದೆ, ಅಲ್ಲಿ ಒಬ್ಬರೇ ಇರ್ತಾರೆ. ನಾನು ಗಟ್ಟಿ ಮುಟ್ಟಾಗಿರೋ ತನಕ ನಾನು ಇಲ್ಲೇ ಇರ್ತೀನಪ್ಪ. Independence. She wants to go to Ramakrishna Ashrama daily. ಅದು ಹತ್ತಿರ ಇರೋದ್ರಿಂದ so she wants to stay ಇದೆ, ನಮ್ಮ ಜೊತೆ ಬರಲ್ಲ ಅಂತಾರೆ. ಆ್ಯಂಡ್ ನೀವು ಹೋಗ್ತೀವಿ ನಾವು, ಹೋಗಿ ಮಾತಾಡಿಸಿ ನೋಡ್ಕೊಂಡೆಲ್ಲ we do.
Okay, so that is wonderful really. So ಹಾಗೆ ವಿವೇಕಾನಂದರು ದೂರದಿಂದ ಇನ್ಫ್ಲೂಯೆನ್ಸ್ ಮಾಡಿದರೆ ಪಕ್ಕದಲ್ಲೇ ಒಬ್ಬರು ಬೇಕಾಗುತ್ತೆ, ಯೂಶ್ವಲಿ ತಂದೆನೇ ಆಗಿರ್ತಾರೆ ಅದು. ಸೊ ಆ ಥರ ತಂದೆ ಕೂಡ ಇನ್ಫ್ಲೂಯೆನ್ಸ್ ಅಂದರೆ ಒಳ್ಳೆ ಪ್ರಭಾವ, ಒಳ್ಳೆ ಮೋಟಿವೇಶನ್. ಸೊ ಅದರಿಂದ doctor Raghunath, captain doctor Raghunath ಅವರು ಇಷ್ಟೆಲ್ಲ ಕೆಲಸಗಳು ಮಾಡೋಕ್ಕೆ ಸಾಧ್ಯ ಆಯಿತು ಅನಿಸುತ್ತೆ. ಬಟ್ ಸ್ಟಿಲ್ ಕೆಲಸಗಳನ್ನ ಮಾಡೋಕ್ಕೆ ಸಾಧ್ಯ ಆಯಿತು ಅಂದರೆ ಇನ್ನೂ ಕೆಲಸಗಳು ಮಾಡೋಕ್ಕೆ ಬಾಕಿ ಇದೆ ಅಂತ ಅಲ್ವಾ?
ಹೌದು ಸರ್, ಹೌದು ಹೌದು, ತುಂಬ ಇದೆ ಸರ್, ತುಂಬ ಇದೆ. ಈಗ ಸದ್ಯಕ್ಕೆ ನಾನು I am concentrating in Chamarajanagar. ಚಾಮರಾಜನಗರದಲ್ಲಿ ಪ್ರತಿ ಎರಡನೇ ಶನಿವಾರ ಇಲ್ಲಿಂದ ಹೊರಟ್ಬಿಡ್ತೀವಿ ಒಂದು ಸ್ಮಾಲ್ ಟೀಮ್ ಮಾಡಿಕೊಂಡು. ಸೊ ಅಲ್ಲಿ ಹೋದಾಗ ನಮಗೊಂದು ನಾಲ್ಕೈದು ಪ್ರೋಗ್ರಾಮ್ಸ್ ಇರುತ್ತೆ. ಒಂದು ಬೆಳಗ್ಗೆ ಹೋದ ತಕ್ಷಣ ಒಂದು ಗೌರ್ಮೆಂಟ್ ಸ್ಕೂಲ್ಗೆ ಹೋಗಿ ನೂರಿಂದ ನೂರೈವತ್ತು ಜನ ಮಕ್ಕಳಿಗೆ ನೋಟ್ಬುಕ್ಸ್. ಅಲ್ಲಿ ಒಂದು ಸಲ ನಾನು ಹೋದಾಗ ನೋಡಿದೆ, ನಾನು ಎಲ್ಲ ಇದೆ ಮಕ್ಕಳಿಗೆ, ಗೌರ್ಮೆಂಟಿಂದ ಕೊಡುವಂಥದ್ದು ಎಲ್ಲ ಇದೆ, ನೋಟ್ಬುಕ್ ಒಂದಿರಲಿಲ್ಲ. ಅವ್ರೇನು ಮಾಡ್ತಾರೆ, ಒಂದೇ ಬುಕ್ ಇಟ್ಕೊಂಡು ಮೂರು ನಾಲ್ಕು ಪೋರ್ಷನ್ಸ್ ಮಾಡಿಕೊಂಡು ಬರಿತಾಯಿದ್ರು. ಸೊ ಅದು ನೋಡಿದ್ಮೇಲೆ ಈಗೇನು ಅಂದರೆ ಅವ್ರಿಗೆ ಎಷ್ಟು ಬೇಕು ವರ್ಷಕ್ಕಾಗುವಷ್ಟು ನೋಟ್ಬುಕ್ಸು, ಸ್ಟೇಷ್ನರಿ, ಮತ್ತು ಪ್ರತಿಯೊಂದಕ್ಕೂ ಒಂದೊಂದು ಹಿಡಿ ಚಾಕ್ಲೇಟ್. ನಾನು ಚಾಕ್ಲೇಟ್ ಡಾಕ್ಟರ್ ಅಂತಲೇ ಅಲ್ಲಿ ಫೇಮಸ್ ಆ ಮಕ್ಕಳಿಗೆ. ಚಾಕ್ಲೇಟ್ ಒಂದೊಂದು ಹಿಡಿ ಚಾಕ್ಲೇಟ್ ಕೊಡ್ತೀನಿ, ಯಾಕೆಂದ್ರೆ ಅವ್ರು ನನ್ನ ಮರಿಬಾರ್ದು ಅಂತ ಹೇಳಿ. ಆಮೇಲೆ ಅವ್ರಿಗೆ ಒಂದು ಸ್ಮಾಲ್ ಇನ್ಸ್ಪಿರೇಷನಲ್ ಟಾಕ್ ಕೊಡ್ತೀನಿ, ಓದ್ರಪ್ಪ ನನ್ನ ಮಕ್ಕಳ್ರಾ ಅಂತ. <laughs> ಓದಿದ್ರೆ ಕಣೋ ಇದು, I tell them education is your salvation ಅಂತೀನಿ ನಾನು. ಓದಷ್ಟೇ ನಿಮಗೆ ಮುಕ್ತಿ ಅಂತ ಹೇಳಿ ಅವ್ರಿಗೆ ಇನ್ಸ್ಪೈರ್ ಮಾಡಿ ಪ್ರತಿ ಸಲ ಹೋದಾಗ.
ಹ್ಞೂ
ಮತ್ತು ಹತ್ತುವರೆಯಿಂದ ನಾವು ಅಲ್ಲಿ ಗುಂಬಳ್ಳಿ ಅಂತ ಒಂದು ಊರಿದೆ, ಯಳಂದೂರಲ್ಲಿ ಗುಂಬಳ್ಳಿ ಅಂತ ಇದೆ, ಅಲ್ಲೊಂದು ಸುಂದರವಾದ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕರ್ನಾಟಕ ಸ್ಟೋರ್ದು. ಅಲ್ಲಿ ಹೋಗಿ ನಾನು we do the camp, multi checkup. ಮೊದಲು ನನ್ನ ಕಾರ್ಡಿಯಾಲಜಿಸ್ಟ್ ನನ್ನ ಫ್ರೆಂಡು ಜ ಬರ್ತಿದ್ರು. ಸೊ ನಮ್ಮ ಸ್ಕಿನ್ನು ಮತ್ತು ಕಾರ್ಡಿಯಾಲಜಿ ಕ್ಯಾಂಪ್ ಶುರು ಮಾಡಿದ್ವಿ, ತುಂಬಾ ಚೆನ್ನಾಗಿ ನಡೀತಿತ್ತು ಅದು. ಅದಾದಮೇಲೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಗರ್ಭಿಣಿ ಮಹಿಳೆಯರನ್ನ ಕರೆಸಿರ್ತೀವಿ. ಮೇಯ್ನ್ ಸೋಲಿಗರು ಸೋಲಿಗರು ಮತ್ತು rural women ಬರ್ತಾರೆ. ಅವ್ರಿಗೆ ನಾವು ಕಂಪ್ಲೀಟ್ ಆ್ಯಂಟಿನೇಟಲ್ ಚೆಕಪ್.
ತರೋವಾಗಿ ಮಾಡಿ ಆಮೇಲೆ ಸೀಮಂತ ಕಾರ್ಯಕ್ರಮ ಮಾಡ್ತೀವಿ. ಪ್ರತಿ ಜನಕ್ಕೆ ಹೋಳಿಗೆ ತೊಗೊಂಡೋಗಿರ್ತೀನಿ ಬೆಂಗಳೂರಿಂದ ನಾನು, ಸೀರೆ ಎಲ್ಲ ತೊಗೊಂಡೋಗಿರ್ತೀನಿ. ಒಳ್ಳೆ ತುಂಬ ಚೆನ್ನಾಗಿರುತ್ತೆ ಅಲ್ಲಿ, ಸ್ಟಾಫ್ ತುಂಬ ಚೆನ್ನಾಗಿದ್ದಾರೆ ಅವರು. ಗುಂಬಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಖುಷಿ ಆಗುತ್ತೆ ಅಲ್ಲಿ ಹೋಗಿ ಕೆಲಸ ಮಾಡೋದಕ್ಕೆ ನಮಗೆ. ಸೊ ಅದನ್ನು ಮುಗಿಸಿ ಅದಾದಮೇಲೆ ಮತ್ತೊಂದು ಸ್ಕೂಲ್ಗೆ ಹೋಗ್ತೀವಿ ನಾವು. ಮತ್ತೊಂದು ಸ್ಕೂಲ್ಗೆ ಹೋಗಿ ಅಲ್ಲಿ ಸ್ಕಾಲರ್ಶಿಪ್ ಕೊಡ್ತೀನಿ. ಇವಾಗಿಂದ started scholarships for them. Mid final ಎಕ್ಸಾಮಲ್ಲಿ ಟಾಪರ್ ಟು ಮಕ್ಕಳು ಅವ್ರಿಗೆ ವಿ ಫಿಕ್ ಒಂದು ಫಿಕ್ಸ್ ಮಾಡಿದ್ದೀವಿ. ಅಷ್ಟು ಅಮೌಂಟು ಕೊಟ್ಟು ಮಕ್ಕಳಿಗೆ ಓದೋದಕ್ಕೆ ಅದೊಂದು ಪ್ರೋತ್ಸಾಹ ಆಯಿತಾ. ಮತ್ತು ಮೇಲೆ ಮಧ್ಯಾಹ್ನದ ಮೇಲೆ we go to Biligiri Rangana Betta. ಮೇಲೆ ಅಲ್ಲಿ ವಿ ಜಿ ಕೆ ಕೆ ಅಂತ ಇದೆ, ವಿವೇಕಾನಂದ ಗಿರಿಜನ ಕಲ್ಯಾಣ ಕೇಂದ್ರ ಸ್ಕೂಲ್ ಇದೆ ಅಲ್ಲಿ. ಅವ್ರು ಬರೀ ಸೋಲಿಗರು. ಅವ್ರ ಜೊತೆ we go and interact with them. ಅವ್ರಿಗೆ ಏನು ಬೇಕಾದ್ರ ಬಗ್ಗೆ ನಾನು ಸ್ವಲ್ಪ ಎಜುಕೇಷನಿಸ್ಟ್ನ ಕರ್ಕೊಂಡು ಹೋಗ್ತೀನಿ, ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಿಸ್ತೀವಿ, ಮಾತಾಡಿಸ್ತೀವಿ. ಮೈನ್ ನಾವು ಏನು ಹೇಳ್ತಿದ್ದೀವಿ ಅಂದರೆ ಪ್ರಪಂಚ ಇಷ್ಟೇ ಅಲ್ಲ, ತುಂಬ ವಿಶಾಲವಾಗಿದೆ, ತುಂಬ ಅಗಾಧವಾಗಿದೆ, ನೀವು ಓದಿ ಚೆನ್ನಾಗಿ, ಇದೆಲ್ಲ ಇದೆ ನೋಡಿ ಅನ್ನೋ ಒಂದು ಅರಿವನ್ನ ಮೂಡಿಸ್ಬಿಟ್ಟು ಈವ್ನಿಂಗ್ ವಾಪಸ್ ನಾವು ಬರ್ತೀವಿ. ಮುಂಚೆ ಅಲ್ಲೇ ಕೆ ಮತ್ತೆ ಬ ಒಳಗಡೆ ಎಲ್ಲ ಹೋಗಿ ಕಾಡಲ್ಲೆಲ್ಲ ಹೋಗಿ ಕ್ಯಾಂಪ್ಸ್ ಮಾಡ್ತಿದ್ವಿ. ಬಟ್ ಅಲ್ಲಿ ಆಗಲೇ ಸರ್ಕಾರ ಸಾಕಷ್ಟು ಮಾಡ್ತಾ ಇರೋದ್ರಿಂದ we didn't feel the need. So ಹಾಗಾಗಿ ಅದನ್ನು ಸ್ವಲ್ಪ ಸಕ್ಮಷ್ಟಿಗೆ ನಿಲ್ಲಿಸಿದ್ದೀವಿ ನಾವು. ಸೊ ಇದು this is one major activity ಈಗ ನಡೀತಿರೋದು. ಪುಸ್ತಕ ಅಭಿಯಾನ, ನೋಟ್ಬುಕ್ ಅಭಿಯಾನ ಅನ್ನೋದೊಂದು ನಡೀತಾ ಇದೆ ಈಗ.
ಇದಕ್ಕೆಲ್ಲ ನಿಮ್ಮ ವೈಫ್ ಸಪೋರ್ಟಿವ್ ಆಗಿ ನಿಂತಿದ್ದಾರೆ?
ಪರವಾಗಿಲ್ಲ. ಅವಳಿಗೆ ಏನಾಯಿತು ಅಂದರೆ initially she used to resist little, but slowly ಅವಳಿಗೆ ಅರ್ಥ ಆಗೋಕ್ಕೆ ಶುರುವಾಯಿತು. ಮೇಯ್ನು ಒಂದಷ್ಟು ಪ್ರಶಸ್ತಿಗಳು ಬಂತು ನನಗೆ. ಪ್ರಶಸ್ತಿಗಳು ಬಂದಾಗ ಅವಳು ಬಂದಲ್ಲಿ ಪ್ರಶಸ್ತಿ ತೊಗೊಳಕ್ಕೆ ಬಂದಾಗ then she used to watch ಎಷ್ಟೆಷ್ಟೊಂದು ಜನ ಬಂದು ಸ್ಟೇಜ್ ಮೇಲೆ ನನ್ನ ಬಗ್ಗೆ ಮಾತಾಡೋದು ಮತ್ತು ಹೇಳೋದೆಲ್ಲ ಕೇಳಿದಾಗ slowly she realise that this guy is doing something good ಅಂತೇಳಿ ನಾವು she is neutral actually. Support ಇದೆ ಸ್ವಲ್ಪ, ಬಟ್ ಮೋರ್ ಅವ್ರು ನ್ಯೂಟ್ರಲ್, ಸಹಿಸ್ಕೊಳ್ತಾರೆ ನನ್ನ ಹತ್ರ.
ಓಕೆ
ಆಮೇಲೆ ಇತ್ತೀಚೆಗೆ ಇದು ಬಂತಲ್ಲ ನಮ್ಮ Bengaluru foundation was a huge award, huge recognition. ಅದು ತುಂಬ ಜ ಅದು ಫೈವ್ ರೌಂಡ್ಸ್ ಇರುತ್ತೆ ಅದ್ರದ್ದು ಟೋಟಲ್. ಮುಗಿಯ jury round, one of the best people in India they they are called. ಅವ್ರು ನಮ್ಮನ್ನು ಮುಕ್ಕಾಲು ಗಂಟೆ ಮಾತಾಡಿಸ್ತಾರೆ. They will understand ours this thing. So ಈ ಸಲ ನನಗೆ ಗೌರ್ಮೆಂಟ್ ಅಫಿಷಿಯಲ್ಸ್ ಕ್ಯಾಟಗರಿಲಿ I got an award, ಒಂದು ಬ್ಯೂಟಿಫುಲ್ ಟ್ರೋಫಿ, ಆಮೇಲೆ one lakh cash prize.
okay okay
Yes, that was a huge recognition.
wonderful sir. So that is Doctor Raghunath, Captain Doctor Raghunath sir. ಹೀಗೆ ಈ ಒಂದು ಕೆಲಸನ ಹಾಗೆ ಕಂಟಿನ್ಯೂ ಮಾಡಿ. ಬಟ್ ಎಲ್ಲಕ್ಕಿಂತ ಮುಖ್ಯವಾಗಿ ಇನ್ಸ್ಪೈರ್ ಮಾಡೋದಿದೆಯಲ್ಲ ಮಕ್ಕಳಿಗೆ, ಅದು ಎಲ್ಲಕ್ಕಿಂತ ಮುಖ್ಯ ಅಂತ ಅನಿಸುತ್ತೆ. ನಾನು ಯಾವಾಗ ಸಾಧ್ಯ ಆಗುತ್ತೆ ಅದನ್ನು ಮಾಡ್ತಿರ್ತೀನಿ.
ಕರೆಕ್ಟ್.
ಸೊ ಅದನ್ನು ದಯವಿಟ್ಟು ಹಾಗೆ ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ.
Sure sir, sure sir.
So thank you very much ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ ಮತ್ತು ಎರಡನೇದಾಗಿ ಇಷ್ಟೆಲ್ಲ ಕೆಲಸಗಳನ್ನ ಮಾಡ್ತಾ ಇರೋದಕ್ಕೆ, ಮಾಡಿರೋದಕ್ಕೆ ತುಂಬ ತುಂಬ thanks Doctor Raghunath sir. Thank you very much.
ಧನ್ಯವಾದಗಳು ಸರ್.
Thank you.
ಸೊ ಸ್ನೇಹಿತರೆ, ಇದಾಗಿತ್ತು ಡಾಕ್ಟರ್ ಕ್ಯಾಪ್ಟನ್ ಡಾಕ್ಟರ್ ರಘುನಾಥ್ ಅವರೊಂದಿಗೆ ಒಂದು ಸಂವಾದ. ಸೊ ಬೇರೆ ಬೇರೆ ಭಾಗಗಳಲ್ಲಿ ಇದು ಬಂತು. ಸೊ ಅವರು ಒಬ್ಬ ಡಾಕ್ಟರಾಗಿ, ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ನ ಮುಖ್ಯ ವೈದ್ಯಾಧಿಕಾರಿಯಾಗಿ, ಹೆರಿಗೆ ವೈದ್ಯರಾಗಿ ಅಲ್ಲಿನ ಚಾಲೆಂಜ್ಗಳ ಬಗ್ಗೆ ಮೊದಲನೇ ಭಾಗದಲ್ಲಿ ಮಾಡಿದರು. ನಂತರ ಒಬ್ಬ ಕ್ಯಾಪ್ಟನ್ ಆಗಿ ಆರ್ಮಿನಲ್ಲಿ ಸೇವೆ ಸಲ್ಲಿಸಿದ್ದು, ಅದಾದ ನಂತರ ಅವರ ಸ್ನೇಹಿತರ ಜೊತೆಗೆ ಸೇರ್ಕೊಂಡು ಮಾಡಿರುವಂಥ ಕೆಲಸಗಳು, ಹೀಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ದಾರೆ. ನನಗನ್ಸುತ್ತೆ ಡಾಕ್ಟರ್ಗಳ ಬಗ್ಗೆ ನಮಗೆ ಭಾಳ ಕಡಿಮೆ ಗೊತ್ತಿದೆ. ನಮ್ಮ ಜೊತೆಲೇ ಇದ್ದರೂ ಕೂಡ ನಮಗೆ ಅವ್ರ ವ್ಯಾಲ್ಯೂ ಗೊತ್ತಾಗಲ್ಲ. ಅದು ಕೋವಿಡಲ್ಲಿ ಒಂದು ಸ್ವಲ್ಪ ಗೊತ್ತಾಯಿತು, ಆದರೆ ಈ ಥರ ಈ ಥರ ಸಂವಾದಗಳನ್ನ ಕೇಳಿದಾಗ ಇನ್ನೂ ಒಂದಷ್ಟು ಗೊತ್ತಾಗುತ್ತೆ. ಸೊ ನನ್ನ ರಿಕ್ವೆಸ್ಟ್ ಏನಂದರೆ, ದಯವಿಟ್ಟು ಇದನ್ನೆಲ್ಲ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ನಿಮ್ಮ ಡಾಕ್ಟರ್ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ, ಬೇರೆ ನಾರ್ಮಲ್ ಜನರ ಜೊತೆಗೂ ಕೂಡ ಶೇರ್ ಮಾಡಿ. ಸೊ that ಒಂದು ನಮಗೆ ಎಂಪಥಿ ಕ್ರಿಯೇಟ್ ಆಗಬೇಕು, ಅವ್ರು ಏನು ಕೆಲಸ ಮಾಡ್ತಾರೆ ಅಂತ ಗೊತ್ತಾಗಬೇಕು. ಅವಾಗ ನಾವು ಸಹಾನುಭೂತಿಯಿಂದ ಇರೋಕ್ಕೆ ಸಾಧ್ಯ, ನಾವು ಜಜ್ಮೆಂಟಲ್ ಆಗೋಕ್ಕೆ ನಾವು ಆಗದೇ ಇರೋಕ್ಕೆ ಸಾಧ್ಯ. ಎರಡನೇದೇನಂತಂದರೆ ನಾವು ಗ್ರೇಟ್ಫುಲ್ ಆಗಿರೋಕ್ಕೆ ಸಾಧ್ಯ. ಓ ಯಾಕಂದರೆ ಎಲ್ಲಕ್ಕಿಂತ ಮುಖ್ಯ ಒಂದು ಒಳ್ಳೆ ಸ್ವಸ್ಥ ಸಮಾಜದ ಕ್ವಾಲಿಟಿ ಅಂದರೆ it should be grateful to the persons you know who are you know ಕೆಲ್ಸ ಡೂಯಿಂಗ್ ವರ್ಕ್ ಫಾರ್ ದೆಮ್. ಇವತ್ತು ನಾವು ಕೂತ್ಕೊಂಡು ಎಲ್ಲೋ ಬೆಳಗ್ಗೆ ಎದ್ದು ಹೊರಗಡೆ ಬಂದಾಗ ರೋಡ್ ಕ್ಲೀನ್ ಇದೆ ಅಂತಂದರೆ ಅಲ್ಲಿ ಯಾರೋ ಕ್ಲೀನ್ ಮಾಡಿದ್ದಾರೆ ಅಂತ ಅರ್ಥ. ಜನ ಆರಾಮಾಗಿದ್ದಾರೆ ಅಂದರೆ ಅಲ್ಲಿ ಯಾರೋ ಡಾಕ್ಟರ್ ಒಳ್ಳೆ ಕೆಲಸ ಮಾಡ್ತಾರೆ ಅರ್ಥ. ನಮ್ಮ ದೇಶ ಸುರಕ್ಷಿತವಾಗಿದೆ ಅಂದರೆ ಅಲ್ಲಿ ಗಡಿನಲ್ಲಿ ಸೇ ಒಬ್ಬ ಸೈನಿಕ ನಿಂತಿದ್ದಾನೆ ಅಂತ ಅರ್ಥ. ಸೊ ಅವ್ರ ಬಗ್ಗೆ ನಮಗೆ ನಾವು ಹೇಳ್ಬೋದು, ಹೇಳದೇ ಇರ್ಬೋದು, ಬಟ್ ಒಂದು ಗ್ರೇಟ್ಫುಲ್ನೆಸ್, ಒಂದು ಕೃತಜ್ಞತಾ ಭಾವ ಇರಬೇಕು. ಆ ನಿಟ್ಟಿನಲ್ಲಿ ಈ ಒಂದು ವಿಡಿಯೋನ ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಕಮೆಂಟ್ಗಳೇನಾದರೂ ಇದ್ದರೆ ಅದನ್ನು ತಿಳಿಸಿ, ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.